ಸರಿಗಮಪ ಖ್ಯಾತಿಯ ಸುನಿಲ್ ಹಾಗೂ ಮಹಾನಟಿ ಶೋ ಖ್ಯಾತಿಯ ಅಮೃತಾ ರಾಜ್ ಭರ್ಜರಿ ಬ್ಯಾಚುಲರ್ ಸೀಸನ್ 2 ಟ್ರೋಫಿಯನ್ನ ಗೆದ್ದಿದ್ದರು. ಸುನಿಲ್ಗೆ 15 ಲಕ್ಷ ರೂಪಾಯಿ ಕ್ಯಾಶ್ ಪ್ರೈಸ್ ಲಭಿಸಿದೆ. ಈ ಶೋನಲ್ಲಿನ ತಮ್ಮ ಅನುಭವವನ್ನು ಸುನಿಲ್ ಇದೀಗ ಹಂಚಿಕೊಂಡಿದ್ದಾರೆ. ಒಂದು ಶೋನ ವಿನ್ನಿಂಗ್ ಟ್ರೋಫಿ ಒಬ್ಬರ ಕೈನಲ್ಲಿ ಬರುತ್ತೆ ಅಂತಂದರೆ ತುಂಬ ಗ್ರೇಟ್. ಯಾಕಂದರೆ ಸಾವಿರಾರು ಜನ ಆಡಿಷನ್ ಕೊಟ್ಟಿರ್ತಾರೆ. ಅದರಲ್ಲಿ ಒಂದು 30 ಜನ ಸೆಲೆಕ್ಟ್ ಆಗಿ ಮೆಗಾ ಆಡಿಷನ್ನಲ್ಲಿ 15 ಜನ ಉಳಿದಿರುತ್ತೇವೆ. ಅದರಲ್ಲಿ 6 ತಿಂಗಳು ಇಲ್ಲ 5 ತಿಂಗಳು ಶೋನಲ್ಲಿ ಭಾಗವಹಿಸಿರ್ತೀವಿ. ಸರಿಗಮಪ ಸಿಂಗಿಂಗ್ ಶೋ ಗೆದ್ದಿದ್ದೆ. ಆ ಟ್ರೋಫಿ ಸಿಕ್ಕಾಗಲೇ ದೇವರ ಆಶೀರ್ವಾದ, ನಮ್ಮ ಅಪ್ಪ ಅಮ್ಮ ಮಾಡಿರುವ ಪುಣ್ಯ ನಮಗೆ ತಟ್ಟಿದೆ ಅಂದುಕೊಂಡಿದ್ದೆ. 9 ವರ್ಷಗಳ ನಂತರ ಮತ್ತೆ ಇನ್ನೊಂದು ಶೋನ ಅದೇ ಚಾನೆಲ್ನಲ್ಲಿ ಗೆಲ್ಲಬೇಕು ಅಂತಂದರೆ ಅದು ಸುಮ್ಮನೆ ಅಲ್ಲ. ಜನ ಕೊಟ್ಟಿರುವ ಪ್ರೀತಿಗೆ ಯಾವತ್ತೂ ಕಳಂಕ ತರದೆ ಇನ್ನೂ ಜಾಸ್ತಿ ಪ್ರೀತಿ ಕೊಡುವಷ್ಟು ಭರವಸೆಯನ್ನು ನಾನು ಗಳಿಸುತ್ತೇನೆ. ಯಾಕಂದರೆ ನನಗೆ ಗೊತ್ತಿರೋದು ಒಂದೇ ಕಲೆ, ಸಂಗೀತ. ಹಾಡುಗಳ ಮುಖಾಂತರ ನಿಮ್ಮ ಮನಸ್ಸನ್ನು ಇನ್ನೂ ಗೆಲ್ಲುತ್ತೇನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಬ್ಬರೂ ನಿರೀಕ್ಷೆ ಮಾಡಿರಲಿಲ್ಲ, ಇದು ದೇವರು ಕೊಟ್ಟವರ. ರವಿ ಸರ್ ಹಾಗೂ ರಚ್ಚು ಮೇಡಮ್ ಅವರು ಅದೆಷ್ಟೋ ಬುದ್ಧಿಮಾತುಗಳು ಹಾಗೂ ಜೀವನದ ಪಾಠಗಳನ್ನು ಹೇಳಿದ್ದಾರೆ. ಅಮೌಂಟ್ ಇನ್ನೂ ಬಂದಿಲ್ಲ. ಒಂದು ಮನೆ ಆಗಬೇಕು ಅಂತ ನಮಗೆ ಒಂದು ಕನಸು ಇರುತ್ತದೆ ಅಲ್ವಾ? ಅದೇ ರೀತಿ ಊರಿನಲ್ಲಿ ಮನೆ ಎಲ್ಲವೂ ಇದೆ. ಆದರೆ ನಮ್ಮ ಊರು ಗುಲ್ಬರ್ಗ, ಅಲ್ಲಿಂದ ಬೆಂಗಳೂರಿಗೆ ಬಂದಿದ್ದೇನೆ. ಬೆಂಗಳೂರಲ್ಲಿ ನನ್ನದೊಂದು ಮನೆ ಆಗಬೇಕು ಅನ್ನೋದು ನನ್ನ ಆಸೆ. ತುಂಬ ದಿನದಿಂದ ಇಲ್ಲಿ ಮನೆ ಮಾಡಬೇಕು ಅನ್ನೋ ಆಸೆ ಕನಸಿತ್ತು. ಆ ಕನಸಿಗೆ ಈ ಹಣ ಸ್ವಲ್ಪ ಸಹಾಯ ಆಗಿದೆ. ನಾನು ನಿರೀಕ್ಷೆ ಮಾಡಿರಲಿಲ್ಲ, ಜನ ಇಷ್ಟು ಪ್ರೀತಿ ಕೊಡ್ತಾರೆ ಅಂತ ಗೊತ್ತಿರಲಿಲ್ಲ. ನನಗೆ ಬೇರೆ ಪೇರ್ ಅಥವಾ ಅಮೃತಾಗೆ ಬೇರೆ ಪೇರ್ ಸಿಕ್ಕಿದ್ರೆ ಬಹುಶಃ ಇಷ್ಟು ಪ್ರೀತಿ ಸಿಗ್ತಾ ಇರಲಿಲ್ಲವೇನೋ. ಆದರೆ ಎಲ್ಲವೂ ದೇವರ ಆಶೀರ್ವಾದ ಅಂತ ಸುನಿಲ್ ಹೇಳಿಕೊಂಡಿದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.